ಆದರೆ ಅವರು ಈಗ ಪ್ರಜಾಪ್ರಭುತ್ವದ ಮೇಲೆ ಇಡೀ ರಾಜಭವನ ದಾಳಿ ಮಾಡಕ್ಕೆ ಹೊರಟಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರ ಮೇಲೆ ಯಾರೋ ಒಬ್ಬರಿಂದ ಕಂಪ್ಲೇಂಟ್ ತಗೊಂಡು ಆ ಆಧಾರದ ಮೇಲೆ ಸಿದ್ದರಾಮಯ್ಯನವರಿಗೆ ನೋಟಿಸ್ ಜಾರಿ ಮಾಡಿದ್ದಾರೆ. ಇದು ಪ್ರಜಾಪ್ರಭುತ್ವಕ್ಕೆ ಅಪಾಯಕಾರಿ ಬೆಳವಣಿಗೆ, ಪ್ರಜಾಪ್ರಭುತ್ವಕ್ಕೆ ಕಪ್ಪು ದಿನ. ರಾಜ್ಯಪಾಲರ ಈ ಒಂದು ವಿರೋಧಿಸ್ತಾ ಇದ್ದೀವಿ. ಸಿದ್ದರಾಮಯ್ಯ ಒಬ್ಬರೇ ಅಂತಲ್ಲ, ಯಾರೇ ಮುಖ್ಯಮಂತ್ರಿ ಇರಲಿ, ಈ ರೀತಿ ರಾಜ್ಯಪಾಲರು ನಡ್ಕೊಳ್ಬಾರ್ದು. ರಾಜ್ಯಪಾಲರು ಅವರಿಗೆ ಅಧಿಕಾರ ಇಲ್ಲ ಅಂತ ಹೇಳಕ್ ಹೋಗುದಿಲ್ಲ. ಆದರೆ ವಿವೇಚನೆ, ಯಾರು ಮುಖ್ಯಮಂತ್ರಿ ಬಗ್ಗೆ ಆರೋಪಣೆ ಮಾಡಿದ್ರು, ಯಾರು, ಅವರ ಹಿನ್ನೆಲೆ ಏನು, ಆರೋಪಣೆ ಏನು, ಯಾವುದನ್ನು ನೋಡದೆ ತಾವು ಏಕಾಏಕಿ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಅನ್ನು ಜಾರಿ ಮಾಡಿದ್ದೀರಿ. ಇವತ್ತು ಬಹಳ ಗಂಭೀರವಾಗಿ ನಾವು ಚಿಂತನೆ ಮಾಡಬೇಕು. ಈ ನೋಟಿಸ್ ಹಿಂದೆ ಯಾರು ರಾಜ್ಯಪಾಲರಿಗೆ ಮುಖ್ಯಮಂತ್ರಿಗಳ ವಿರುದ್ಧ ಅರ್ಜಿಯನ್ನು ಸಲ್ಲಿಸಿದ್ದಾರೆ, ಇದರ ಹಿಂದೆ ಯಾರಿದ್ದಾರೆ? ದೊಡ್ಡ ರಾಜಕೀಯ, ಭಾರಿ ಪಿತೂರಿ, ದೊಡ್ಡ ರಾಜಕೀಯ. ಮತ್ತೊಂದು ಕಡೆ ಪಾದಯಾತ್ರೆ. ಯಾವುದಕ್ಕೆ ಪಾದಯಾತ್ರೆ? ರಾಜ್ಯದ.